ನಮಸ್ಕಾರ ವಿದ್ಯಾರ್ಥಿಗಳೇ ಅಭ್ಯರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಈ ವಿಡಿಯೋದಲ್ಲಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಮೊರಾರ್ಜಿ ದೇಸಾಯಿ ಮತ್ತು ವಿವಿಧ ಒಂದು ಸಂಸ್ಥೆಗಳ ವಸತಿ ಶಾಲೆಗಳ ಅಡ್ಮಿಷನ್ಸ್ ಪ್ರಕ್ರಿಯೆಯು ಆರಂಭವಾಗಿ ಮುಗುತಾಯವಾಗಿದ್ದು ಆದರೆ ವಿಶೇಷ ವರ್ಗಗಳ ಅಭ್ಯರ್ಥಿಗಳಿಗೆ ಒಂದು ಇನ್ನೊಂದು ಸೋ ಒಂದು ಸುವರ್ಣ ಅವಕಾಶವನ್ನು ಕೊಡಲಾಗಿದೆ ಸೊ ಯಾರೆಲ್ಲ ವಿಶೇಷ ವರ್ಗದ ಅಭ್ಯರ್ಥಿಗಳಿದ್ದೀರಿ ಅಂಥವರಿಗೆ ಈ ತಿಂಗಳು ಕೊನೆಯವರೆಗೆ ಒಂದು ಸುವರ್ಣ ಅವಕಾಶವನ್ನು ಕೊಡಲಾಗಿದೆ ಸೊ ಯಾರೆಲ್ಲ ಒಂದು ವಿದ್ಯಾರ್ಥಿಗಳಿದ್ದಾರೆ ಸೊ ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ಒಂದು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಆ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಮತ್ತು ಕೊನೆ ದಿನಾಂಕವನ್ನು ಕೊಡಲಾಗಿದೆ ಅದಕ್ಕೆ ಸಂಬಂಧಿಸಿದಂಥ ಒಂದು ಅಡ್ವರ್ಟೈಸ್ಮೆಂಟನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೇನೆ ಇದು ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಸೊ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಈ ಒಂದು ಅಡ್ವರ್ಟೈಸ್ಮೆಂಟ್ ಇದೆ ಸೊ ಇದಕ್ಕೂ ಇದು ಕೂಡ ನನಗೆ ಶೇರ್ ಆಗಿರುವಂಥದ್ದು ಹೀಗಾಗಿ ಸ್ವಲ್ಪ ಮಬ್ಬು ಆಗಿದೆ ಸ್ವಲ್ಪ ಬ್ಲರ್ಡ್ ಆಗಿದೆ ಆದರೂ ಕೂಡ ಇದರಲ್ಲಿ ಏನು ಬರೆದಿದ್ದಾರೆ ಅಂತ ಓದಿ ಹೇಳ್ತೀನಿ ಸೊ ವಿಶೇಷ ವರ್ಗದ ಮಕ್ಕಳಿಗೆ ನಮ್ಮ ಕ್ರೈಸ್ ವಸತಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮ ದಾಖಲಾತಿಗೆ ಇನ್ನೂ ಇದೇ ಅವಕಾಶ ಅಂತ ಕೊಟ್ಟಿದ್ದಾರೆ ಏನು ಅವಕಾಶ ಇದೆ ಅಂತಂದರೆ ಇಲ್ಲಿ ಸೊ ಇಲ್ಲಿ ರೆಡ್ ಕಲರಲ್ಲಿ ನೋಡ್ಬೋದು ಮೂವತ್ತೊಂದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಆರು ಗಂಟೆವರೆಗೆ ಶಾಲಾ ವಸತಿಗೆ ಕಡೆಯ ದಿನಾಂಕ ಶಾಲೆಯ ಒಂದು ಪ್ರವೇಶತೆಗೆ ಕೊನೆಯ ದಿನಾಂಕವನ್ನು ಮೂವತ್ತೊಂದು ಜುಲೈ ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ತನಕ ಸಂಜೆ ಆರು ಗಂಟೆ ತನಕ ಅಡ್ಮಿಷನ್ ಪ್ರೊಸೆಸನ್ನು ಕೊಟ್ಟಿದ್ದಾರೆ ಸೊ ಇಲ್ಲಿ ಏನು ಮಾಡಬೇಕಂತಂದರೆ ಅವರು ಕೊಟ್ಟಿರುವಂಥ ಒಂದು ವೆಬ್ಸೈಟ್ ನಾನು ನಿಮ್ಗೆ ವೆಬ್ಸೈಟ್ ತೋರಿಸ್ತೀನಿ ಸೊ ಆ ಒಂದು ವೆಬ್ಸೈಟಲ್ಲಿ ಹೋಗಿ ನೀವು ಏನು ಮಾಡ್ಬೋದು ಅಂತಂದರೆ ಇಲ್ಲಿ ಒಂದು ಇದನ್ನು ನೋಂದಾಯಿಸಿ ನೋಂದಣಿ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಸೊ ನೋಂದಣಿ ಮಾಡ್ಕೊಂಡ್ಮೇಲೆ ಅಥವಾ ನಿಮಗೆ ಗೊತ್ತಾಗಲಿಲ್ಲ ಅಂತಂದರೆ ನಿಮ್ಮ ಜಿಲ್ಲೆ ಮತ್ತು ತಾಲೂಕುದಲ್ಲಿರುವಂತಹ ಸೊ ಈ ಒಂದು ಕ್ರೈಸ್ ಕಾಲೇಜ್ ಸ್ಕೂಲ್ಗಳಿಗೆ ಹೋಗಿ ಪ್ರಾಂಶುಪಾಲರಿಗೆ ಭೇಟಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಸೊ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ಬೋದು ಇದೇ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ ಸೊ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿಶೇಷ ವರ್ಗಕ್ಕೆ ಆರನೇ ತರಗತಿ ಅಭ್ಯರ್ಥಿಗಳು ನೇರ ಪ್ರವೇಶತೆ ಪಡೆಯಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಕೊಟ್ಟಿದ್ದಾರೆ ಸೊ ಇಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಕ್ಲಿಕ್ ಮಾಡಿದರೆ ನಿಮ್ಗೆ ಏನಾಗುತ್ತೆ ಒಂದು ಪೇಜ್ ಓಪನ್ ಆಗುತ್ತೆ ಸೊ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ ನಿಮಗೆ ಶುಲ್ಕರಹಿತ ಸಂಪೂರ್ಣ ಉಚಿತ ವಿಶೇಷ ಪ್ರವರ್ಗಗಳ ಮಕ್ಕಳಿಗೆ ಅಂದರೆ ಮಾತ್ರ ಅಂತ ಕೊಟ್ಟಿದ್ದಾರೆ ಸೊ ಇಲ್ಲಿ ನೋಡ್ಬೋದು ನಿಮ್ಗೆ ಏನಂತಂದರೆ ಇಲ್ಲಿ ಮೊರಾಜಿ ದೇಸಾಯಿ ಕಿತ್ತೂರಾಜ್ ಚೆನ್ನಮ್ಮ ಏಕಲವ್ಯ ಆಟಲಿ ಬಿರೋಚ್ ಡಾಕ್ಟರ್ ಬಿ ಅಂಬೇಡ್ಕರು ಮತ್ತು ಎಲ್ಲ ವಿವಿಧ ಒಂದು ಸಂಸ್ಥೆಗಳಲ್ಲಿ ನೀವು ಅಡ್ಮಿಷನ್ ಪಡ್ಕೋಬೇಕಂದ್ರೆ ಇಲ್ಲಿ ನೀವೇನು ಮಾಡಬೇಕು ಇಲ್ಲಿ ನೀವು ಸೊ ಇಲ್ಲಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ ಇದು ಸಂಪೂರ್ಣವಾಗಿ ಇದು ಬ್ಲ್ಯಾಂಕ್ ಇದೆ ನೀವು ಇದರಲ್ಲಿ ನಿಮಗೆ ಟಿಕ್ ಮಾಡಿ ನೀವು ಸೊ ಏನು ಮಾಡ್ಬೋದು ಅಂತಂದರೆ ಇದನ್ನು ಸಲ್ಲಿಸಿದರೆ ಸೊ ನಿಮ್ಮ ಮೂವತ್ತೊಂದನೇ ತಾರೀಕು ಒಳಗಡೆ ನಿಮ್ಗೆ ಅಡ್ಮಿಷನ್ನ ಪಡ್ಕೊಳ್ಬೋದಾಗಿದೆ ಇದು ವಿಶೇಷ ವರ್ಗದ ಮಕ್ಕಳಿಗೆ ಒಂದು ಐಶ್ ಒಂದು ಲಿಂಕ್ ಅಂತ ಹೇಳ್ಬೋದು ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಇದು ಸ್ಕ್ರೀನ್ ಮೇಲೆ ನೋಡ್ಬೋದು ಇದೊಂದು ದೂರವಾಣಿ ಸಂಖ್ಯೆ ಇದೆ ಇದಕ್ಕೂ ಕೂಡ ನೀವು ಸಂಪರ್ಕ ಮಾಡ್ಬೋದು ಆದರೆ ಇದು ನಿಮ್ಮ ಜಿಲ್ಲೆಯಲ್ಲಿರುವಂತಹ ನಿಮ್ಮ ಜಿಲ್ಲೆಯಲ್ಲಿರುವಂಥ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿದರೆ ನಿಮಗೆ ಇದರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ ಹೋಪ್ ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸ್ಕೂಲ್ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಸ್ಕೂಲ್ಗಳಿಗೆ ಹೋಗಿ ವಿಶೇಷ ವರ್ಗದ ಒಂದು ಮೂವತ್ತೊಂದನೇ ತಾರೀಕಿಗೆ ಕೊನೆಯ ದಿನಾಂಕ ಇದೆ ಸೊ ಅಲ್ಲಿ ನಿಮ್ಮ ಸಂಬಂಧಪಟ್ಟ ಸ್ಕೂಲ್ಗಳಿಗೆ ಹೋಗಿ ಮಾಹಿತಿಯನ್ನು ಪಡ್ಕೋಬೋದು ವಿಶೇಷ ವರ್ಗದ ಮಕ್ಕಳಿಗೆ ಅಂತ